ಎಲ್ರಿಗೂ ನಮಸ್ಕಾರ. ಭಾಳ ದಿನ ಆಗಿತ್ತು ಮೀನು ಹಿಡಿಯೋಕೆ ಹೋಗೋದು ವೀಡಿಯೋ ಮಾಡಿ. ಸೊ ಅದಕ್ಕೆ ಅಂತಂದು ಗೇಸಿ ಕೇಳಿದ್ವಿ, ಮೀನು ಇಲ್ಲೇ ಇದೆ ಅಂತ ಕೇಳಿದ್ರೆ ಇಲ್ಲಿ ನಮ್ಮೂರು ಹಳ್ಳದಾಗ ಇದೆ ಅಂದರು. ಸೊ ಅದಕ್ಕೆ ಇಲ್ಲಿ ಅಂಗಡಿಗೆ ಬಂದು ಅರ್ಧ ಲೀಟ್ರ್ ಪೆಟ್ರೋಲ್ ಹಾಕ್ಸ್ಕೊಂಡಿವಿ. ಹಾಕ್ಸ್ಕೊಂಡು ಗೇಸಿ ಈಗ ರೆಡಿಯಾಗಿ ಹೋಗಿಬಿಡ್ಬೇಕು ಮೀನು ಹಿಡಿಯೋಕೆ. ಎಲ್ಲ ಮೀನು ಹಿಡಿಯೋಕೆ ಏನೇನು ಸಾಮಾನುಗಳು ಬೇಕು ಎಲ್ಲ ರೆಡಿ ಮಾಡ್ಕೊಂಡು ತಗೊಂಬಿಟ್ವಿ. ಸೊ 4 ಜನ ಹೊಂಟಿದ್ದೀವಿ ನನ್ನ ಬೈಕ್ ಮೇಲೆ, ಇಬ್ಬರು ಹುಡುಗರು, ಒಬ್ಬ ದೊಡ್ಡತ, ನಾನು ಎಲ್ಲರೂ ಸೇರಿ ಹೊಂಟಿವಿ. ಸೊ ಇನ್ನೊಂದು ಇಬ್ಬರು ಹುಡುಗರು ಸೈಕಲ್ ಮ್ಯಾಗ ಬರ್ತನಂದರು. ಸೊ ಅದಕ್ಕೆ ನಾನು 4 ಜನ ಹೋಗಿ ಫಸ್ಟ್ ಮೀನು ಹಿಡಿಯೋದು ಬಿಡಂಬ್ರಿ, ಎಷ್ಟು ಬೀಳ್ತಾವೆ ನೋಡಂಬ್ರಿ. ಆಮೇಲೆ ಜಾಸ್ತಿ ಏನು ಬಿದ್ದರೆ ಮನೆಗೆ ತರಂಬ್ರಿ, ಕಡಿಮೆಗೇನ ಬಿದ್ದರೆ ಅಲ್ಲೇ ಸುಟ್ಕೊಂಡು ತಿಂದ್ಗೇಸಿ ಬಿಡಂಬ್ರಿ, ಮಸ್ತ್ ಫ್ರೈ ಮಾಡ್ಕೊಂಡು ಅಂತ ಹೇಳಿದ್ವಿ. ಸೊ ಅದಕ್ಕೆಲ್ಲ ಹೋಗ್ಯಂದ್ರು. ಅದಕ್ಕೆ ರೆಡಿ ಆಗಿಸಿ ಹೊಂಟಿವಿ ಈಗ ಚಿಮಲಾಪುರ ಹಳ್ಳಕ್ಕೆ. ಸೊ ಇದೇ ಲೊಕೇಶನ್. ಸೊ ನಾವು ಇದರಲ್ಲಿ ಮೀನು ಹಿಡಿಯಕತ್ತೀವಿ ಈಗ. ಸೊ ಇಲ್ಲಿ ನೋಡ್ತಿದ್ರೆ ಯಾರು ಕಾಣ್ತಿಲ್ಲ. ಆಲ್ರೆಡಿ ಒಬ್ಬರು ಒಂದಿಬ್ಬರು ಹುಡ್ರು ಬಂದಿದ್ದರು ಮೀನು ಹಿಡಿಯೋಕೆ. ಆ ಹುಡ್ರನ್ನ ಕೇಳಿದ್ವಿ, ಒಂದು ಎರಡು ಸಣ್ಣ ಬಿದ್ದು ಅಂತಂದ್ರೆ. ಸೊ ಅದಕ್ಕೆ ಏನು ಬೀಳ್ತಾವಪ್ಪ ಡೌಟ್ ಬಿದ್ದಂಗೆ ಆಯಿತು. ಸೊ ಹಿಂಗೆ ಹೋಗ್ಬೇಕು ಈಗ ಈ ದಾರಿಯಿಂದ ಇಲ್ಲಿ ಹೋಗಿ ನೋಡ್ಬೇಕು. ಸೊ ಇಲ್ಲಿ ಬಂದ್ರೆ ನೋಡ್ರಿ, ಇಲ್ಲೇ ಕಾಯಿರಾಮನವರು ಹಿಡಿತೀವಿ ಅಂತ ಗೇಸಿ ಎಲ್ಲ ಪೋಸ್ ಕೊಡೋಕೈತಾರ. ಸೊ ಅವ್ರ ಬಾಯಿಂದನೇ ಕೇಳಮ್ಮ ಏನೇನು ಹೇಳ್ತಾರೆ ನೋಡಮ್ಮ. ಹೇಳ್ರಲ್ಲಿ ಏನು
ಮೀನು ಹಿಂಗ್ ಕೊಯ್ಬೇಕು, ಹಿಂಗ್ ಕೊಯ್ದು ಬಿಡ್ಬೇಕು, ಹಿಂಗ್ ಕೊಯ್ದು ಬಿಡಮ್ರಿ ಮೀನ ಚಕ್ಕಂತ.
ತಿಂದು ಬಿಡಮ್ಮ.
ಫಸ್ಟ್ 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 ಮೀನ ಬೀಳತ್ತಡಿ
6 ರೂಪಾಯಿ
ನಮ್ಮೂರ ಹಳ್ಳಕ್ ಬಂದಿವೆ, ಕಲ್ಲು ಗುಡ್ಡ ಹಳ್ಳ ಇದು. ಮೀನಕ್ ಬಂದಿವೆ, ಮೀನು ನೋಡ್ಬೇಕು, ಸಿಕ್ಕರೆ ತಿನ್ಬೇಕು ತಿನ್ಬೇಕಂತ ಆಸೆ ಆಗಿದೆ, ಬಂದಿವೆ.
ಸೀಲಕ್ರೆ ಬಾಯಿ ಮುಚ್ಕೊಂಡು
6 ರೂಪಾಯಿ ಎಲ್ಲ ತಂದ್ವಿ.
ಸಿಗಲಿಲ್ಲ ಅಂದ್ರೆ ಮತ್ತೆ ಹೋಗ್ಬೇಕು ಸುಮ್ಮನೆ.
ಹೋಗ್ಬೇಕು ಮನೆಗೆ.
ಪೆಟ್ರೋಲ್ ಗಿಟ್ರೋಲ್ ಹಾಕ್ಸ್ಕೊಂಡ್ ಬಂದಿವಿ, ಖಾರ ಉಪ್ಪು ಎಲ್ಲ ತಂದಿವಿ, ಗಾಣ ಪಾಣ ಎಲ್ಲ ತಂದಿವಿ.
6 ರೂಪಾಯಿ ಎಲ್ಲ ತಂದ್ವಿ.
ಮುಚ್ಚಿಡ್ಬೇಕು ನೋಡಪ್ಪ. ಈ ಕವರ್ ಕವರ್
ಖಾರ ಉಪ್ಪು
ಅಲ್ಲಿ ಇಬ್ರು ಹಾಕ್ತಾರಿಲ್ಲ, ಅವ್ ಹಾಕ್ಬಾರ್ದು. ಸಣ್ಣ ಹುಡ್ರಿದ್ದೀವಿ, ಇನ್ನು ಸಣ್ಣ ಹುಡ್ರು.
ಏನೇನು ಮಸಾಲೆಗಳು ಅದ್ರಾಗ
ಚಿಕನ್ ಮಸಾಲ, ಅದಕ್ಕೆ ಕೋಳಿ ಮಸಾಲೆ ಅಷ್ಟು ಹಾಕ್ಯಾನ ಸ್ವಲ್ಪ ಕೊಟ್ಟಿತ್ತಾ.
ಇವು? ಹ್ಞೂ ಇಲ್ಲಿ ಯಾರು ಇರ್ತಾರಮ್ಮ?
ಅವರು ಇಡ್ಲಿಗೆ ಮಾಡೋರು.
ಇಡ್ಲಿ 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 ಮಾಡ್ತಾರೇನು?
ಹ್ಞೂ ಹ್ಞೂ.
ಎಷ್ಟು?
ನಮ್ಮ ಮನ್ಯಾಗ ನೋಡಿ ಇಡ್ಲಿ ಬೇಕಂತ.
ಸೊ ನಾವು ಬಂದ್ಗೇಸಿ ಒಂದು ತಾಸು ಆಯಿತು, ಇನ್ನಾದರೂ ಒಂದು ಮೀನುಗಳಲ್ಲ. ಸೊ ನೋಡಿ ನೋಡಿ ಸಾಕಾಕಂತ ಕುಂತರು. ಆ ಹುಡ್ರಿಗೂ ನಾ ಏ ಹೋಯ್ಬಿಡಮ್ ಬರ್ರಪ್ಪ, ಬಿಸಿಲಾಯ್ತು, ಮನೆಗೆ ಹೋಗ್ಬಿಡಮ್ ನಡೀರ ಕಡೆ ಅಂದರು. ಸೊ ನಾನು ವೇಟ್ ಮಾಡಮ್ ತಡೀಲಿ, ಆಯ್ತು ಇನ್ನೊಂದು ಅರ್ಧ ತಾಸು ನೋಡಮ್ರಿ ಬೀಳ್ತದೆ, ಒಂದು ಮೀನನ್ನು ಬೀಳ್ತದೆ, ಬಂದದಕ್ಕೆ ಮರ್ಯಾದೆ ಬೇಡ, ಏನೋ 60 ರೂಪಾಯಿ ಪೆಟ್ರೋಲ್ ಹಾಕ್ಸಿವಿ ಅಂತಂದೆ. ಸೊ ಅದೇ ಟೈಮ್ನಲ್ಲಿ ಒಂದು ಮೀನು ಧನ್ ಅಂತ ಹಿಂಗೆ ಬಿದ್ದುಬಿಡ್ತೀವಿ. ಸೊ ಅದಷ್ಟಕ್ಕೆ ಖುಷಿ ಆಗ್ಬಿಟ್ರು ಹುಡ್ರು, ಏ ಸಾಕ ಬಿಡಪ್ಪ ಒಂದು ಮೀನನ್ನು ಬಿತ್ತ ಕಡೆ ಏನು ಬೀಳಕ್ರೆ ಯಾಕಂತ ಅಂದ್ಬಿಟ್ರು. ಸೊ ಒಂದು ಮೀನು ಬಿತ್ತು, ಇದಕ್ಕೆ ಜಿಲೇಬಿ ಮೀನು ಅಂತಾರೆ. ಅಷ್ಟೇನು ದೊಡ್ಡದಿಲ್ಲ, ಸಣ್ಣದಿತ್ತು. ಸೊ ಆಮೇಲೆ ನೆಕ್ಸ್ಟ್ ನಾನು ಹಿಡಿದೆ. ಇದು ಯಾವ್ದು ಅಂದ್ರಪ್ಪ ಇದ್ರ ಹೆಸ್ರು ಕಟ್ಲ, ಕಟ್ಲ ಅಲ್ಲ, ಇದ್ರ ಹೆಸ್ರು ವಾಲ್ಗ, ವಾಲ್ಗ ಅಂತ ಇದ್ರ ಹೆಸ್ರು. ವಾಲ್ಗ ಸಣ್ಣದು ಮೀಸೆ ಗರ್ಕಿತ್ತು ಮೀನು. ಸೊ ಇದೊಂದು ಹಿಡಿದೆ ನಾನು. ಸೊ ಒಂದು ಎರಡು ಮೀನು ಹಿಡಿದ್ವಿ. ಅವಾಗಲಿಂದ ಒಂದು ತಾಸು ಕುಂತ್ರೆ ಒಂದು ಎರಡು ಮೀನು ಹಿಡಿದ್ವಿ. 2 ತಾಸಿಗೆ 2 ಮೀನು ಅಂತಂದರೆ ಆಯ್ತು, ಇನ್ನು ಬೆಳಕೆ ಇರ್ತದೆ ಮೀನು ಹಿಡೋ ಫಸ್ಟಿಗೆ ಅಂತ ಅಂದ್ರೆ. ಸೊ ಅಷ್ಟೊತ್ತಿಗೆಲ್ಲ ಈ ಹುಡುಗರು ಎಲ್ಲೇ ಹೋಗಿ ಒಂದು 2-3 ಹಿಡ್ಕೊಂಬಂದಿದ್ರು ಮೀನು ಆ ಕಡೆ ಸೈಡ್ ಹೋಗಿ. ಸೊ ಸಾಕು ಬರಿಲ್ಲ, 5 ಜನ ಇದ್ವಿ, 5 ಜನಕ್ಕೆ 5 ಮೀನು ಆತವ ಅಂತಂದು ಔಟನೆ ತಿಕ್ಕರಲ್ಲ ಅಂತಂದು ಎಲ್ಲ ತೊಳೆದು ಗೇಸಿ ನೈಸ್ ಕ್ಲೀನ್ ಮಾಡಕತ್ತಿದ್ರು. ಸೊ ನಾನು ಒಂದೆರಡು ಕ್ಲೀನ್ ಮಾಡಿ ಗೇಸಿ ಕೊಟ್ಟನೆ, ಇವನಿಗೂ ಒಂದೆರಡು ಕ್ಲೀನ್ ಮಾಡಿದ. ಸೊ ಕ್ಲೀನ್ ಮಾಡಿ ನೋಡಿದ್ರೆ ಇಷ್ಟ ಇದೆ ನೋಡಿರಿ ಮೀನುಗಳು. ಒಂದು 2-3 ದೊಡ್ಡ ಇದಾವೆ, ಒಂದೆರಡು ಸಣ್ಣ ಇದಾವೆ. ಸೊ ಇಷ್ಟೇ ಸಾಕು ಬಿಡ್ರೆ, ಆ ಕಡೆ ಒಂದು 5 ಜನ ಇದ್ದೀವಲ್ಲ, ತಲಕ್ ಒಂದೊಂದು ತಿಂದ್ರೆ ಆತಂದು ಸೊ ಹೋಗಿ ಎಲ್ಲ ಕಟ್ಟಿಗೆ ಎಲ್ಲ ಅಷ್ಟು ರೆಡಿ ಮಾಡ್ರಿ ಅಂತಂದ್ವಿ. ಸೊ ಎಲ್ಲ ಅವ್ರನ್ನೆಲ್ಲ ಸುಡೋಕ್ಕೆಲ್ಲ ರೆಡಿ ಮಾಡಕೈತಾರ. ಈಗ ಏನಿಲ್ಲ, ಅದ್ರಾಗ ನೈಸ್ ಫ್ರೈ ಮಾಡ್ಕೊಂಡು ತಿಂದ್ಬಿಡೋದು. ಸೊ ಇಲ್ಲೇ ಇದೆ ನೋಡ್ರಿ ಮೀನುಗಳು, ಇಷ್ಟೇ ನೋಡ್ರಿ ಇಷ್ಟೊತ್ತನ ಹಿಡ್ದದ್ದು ಬಂದು. ಸೊ ಇದನ್ನೇನಿಲ್ಲ, ಒಂದು ಕಟ್ಟಿಗೆ ಉಳಿಪಣ್ಣ ಕಟ್ಟಿಗೆಗೆ ಅವಟನ್ನ ನೀಟಾಗಿ ಹಿಂಗೆ ಜೋಡಿಸ್ಬೇಕು, ಹಿಂಗೆ ಲೈನಾಗಿ. ಹಿಂಗೆ ಜೋಡಿಸಿ ಇದು ಬೆಂಕಿಯಲ್ಲಿ ಸುಟ್ಟರೆ ಮಸ್ತ್ ಇರ್ತಾವೆ ಫ್ರೈ ಆಗಿ. ಸೊ ಆಮೇಲೆ ಎಲ್ಲ ತೆಕ್ಕಂದ್ರೆ ಬೇಸಿರ್ತಾವೆ. ಸೊ ಉಳ್ಪೆಂಡ್ ಕಟ್ಟಿಗೆ ಯಾಕಂತಾರೆ, ಇದು ಬೆಂಕಿಯಲ್ಲಿ ಸುಟ್ಟಾಗ ಇದು ಮುರಿಯೋದಿಲ್ಲ ಕಟ್ಟಿಗೆ ಅಷ್ಟು ಸುಲಭವಾಗಿ. ಸೊ ಮೀನುಗಳಿಗೂ ಕೆಳಗೆ ಬೀಳೋಗಿಲ್ಲ.
ಕೈಲಿ ಆಗುತ್ತೆ ಒಬ್ಬ ಕಸ. ಹ್ಞೂ, ಅಲ್ಲಿ ಹಚ್ಚು, ಕೆಳಗೆ ಹಚ್ಚು. ಬಿಡು ಬಿಡು ಬಿಡು. ಸರಿ, ಒಳಗೆ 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 ತಗಂತದ್ ಬಿಡ, ತಾನೇ ತಗಂತದ್ ಒಳಗೆ ಒಳಗೆ.
ಗಾಳಿ ಹಾಕಿ ತಗೊಂಬಿಡುತ್ತೆ.
ಸುತ್ತಡಿ ಬೆಂಕಿ ಹೋಗಿ ಹೋಗಲಿ.
ಹೊಗೆ ಹೋಗಲಿ, ಬೆಂಕಿ ಹತ್ತಲ. ಖಾರ ಉಪ್ಪು ಏನಿಲ್ಲೇನು?
ಯಾ ನಿನ್ ಕಾಕಮ್ಮ.
ಇದು
ಹೆಂಗೆ ಹಚ್ತಾರೆ ಮತ್ತೆ?
ಹಾಂ,
ಅಯ್ಯ ತಿನ್ನಕಲ್ಕ ಹಚ್ಕೊಂಡು ತಿನ್ಬೇಕು.
ಆ ಸುಳ ಬದುಕದಿಲ್ಲ ಅಲ್ಲಿ ನೋಡಲ್ಲಿ, ಸತ್ತಿಲ್ಲ ಸುಳ ಮಗಂತ.
ಯಾವ್ದು ಯಾವ್ದು ಲಾಸ್ಟ್ನದ
ಹ್ಞೂ ಹ್ಞೂ ಹಾಂ ಹ್ಞೂ
ಹಂಗೆ ಇಟ್ಬಿಡ್ತೇನೋ? ಬೇಡ ಅಂತೆ. ಅವು ಈಚಂಬಿಡ್ದಾವ ಅನಿಸ್ತದ ನಾವು.
ಏನು ಒಂದು ನಿಮಿಷ ತಡಿ, ಎಲ್ಲ ಸುಡ್ತಾವ ಹಿಂದೆ ಮುಂದೆ ಹಿಂದೆ ಮುಂದೆ.
ಸೊ ಫೈನಲಿ ಮೀನುಗಳಂತೂ ಸುಡಕತ್ತಿದ್ವು. ಸೊ ಕಿಚ್ಚು ಅಲ್ಲಿಂದ ಇಲ್ಲಿಗೆ ಬಡಿಯಕತ್ತಿತ್ತು, ಕೈಯಲ್ಲಿ ಹಿಡಿದ್ರೆ ಉಳ್ಪೆನ ಕಟ್ಟಿಗೆ ಹಿಡಿದ್ರೆ. ಸೊ ಅಷ್ಟು ಫುಲ್ಲು ಸುಡ್ತಾ ಇದ್ರೆ ಹಂಗೆ ಹಿಡ್ಕೊಂಡು ಫ್ರೈ ಮಾಡೋಕತ್ತಿದ್ನ. ಸೊ ಎಲ್ಲ ಫ್ರೈ ಮಾಡಿದ್ವಿ. ಹುಡುಗರು ಆಸೆಯಿಂದ ನೋಡೋಕತ್ತಾರೆ, ಯಾವಾಗ ಯಾವಾಗ ಮೀನು ಫ್ರೈ ಆತವ, ಯಾವಾಗ ಯಾವಾಗ ತಿನ್ಬೇಕಂತ ಅನ್ಗೇಸಿ ವೆಯ್ಟ್ ಮಾಡ್ತಾನೇ ಇದ್ದರು. ಸೊ ಫೈನಲಿ ಎಲ್ಲ ಮೀನುಗಳು ಸುಟ್ಟು ಫ್ರೈ ಆಗಿ ಮಸ್ತ್ ನಮ್ಮ ಬಾಯಲ್ಲಿ ಹೋಗೋಕೆ ರೆಡಿ ಆದವು. ಸೊ ಹಿಂಗಿದೆ ನೋಡ್ರಿ, ಒಂದು ಮುಟ್ಟಿ ನೋಡಿದ್ವಿ, ಎಲ್ಲ ನೈಸಾಗಿ ಫ್ರೈ ಆಗಿದ್ದು. ಅವಾಗೇನಿಲ್ಲ, ಅವ್ರನ್ನೆಲ್ಲ ಮೇಲೆ ಅದು ಹಿಂಗೆ ಬ್ಲ್ಯಾಕ್ ಕಲರ್ ಆಗಿರ್ತದೆ ಸುಟ್ಟಿದ್ದು, ಅದೆಲ್ಲ ತೆಗೆದ್ಗೇಸಿ ಅದ್ರ ಮೇಲೆ ಮಸಾಲೆ ಪುಡಿಗಳನ್ನ ಹಾಕಿದ್ವಿ. ಖಾರ ಉಪ್ಪು ಮಸಾಲೆ ಪುಡಿಗಳನ್ನೆಲ್ಲ ಅಷ್ಟು ಹಾಕಿಗೇಸಿ ಎಲ್ಲ ಮಸ್ತ್ ತಿಂದ್ಬಿಡಮ್ರ ಅಂತ ತಲಕ್ಕೆ ಒಂದೊಂದು ತಿನ್ನಬ್ರ ಅಂತ ಹೇಳಿದ್ವಿ. ಸೊ ನಾನು ತಿನ್ನ ಅಂತಂದ್ರೆ ನಾನು ಏ ಒಲ್ಲಪ್ಪ ನೀವೇ ತಿನ್ರಪ್ಪ, ಬಿಸಿಲಾಗಿ ಹಿಡಿದ್ರಿ ಹುಡುಗರು ಅಂತಂದು ಅವರಿಗೆ ಕೊಟ್ಬಿಟ್ನಿ. ಸೊ ತಿನ್ನಕತ್ತಾರ ನೋಡ್ರಿ ಹೆಂಗೆ ಹೆಂಗೆ. ಇಷ್ಟು ಬಿಸಿಲಾಗ ಬಂದ್ಗೇಸಿ ಒಂದು ನಾಲ್ಕೈದು ಮೀನು ಹಿಡಿಯೋದು ಅವಶ್ಯಕತೆ ಇತ್ತ? ಇಲ್ಲಿ ಬಿಡು, ಹಿಡ್ದದ್ ಹಿಡ್ದಾರ ಪಾಪ, ತಿನ್ನ ತಿಂದ್ರೆ. ಹೆಂಗೆ ಹೆಂಗಿತ್ತು ಮೀನು ಟೇಸ್ಟ್ ಅಂತ ಈ ಕಾಗಿರಾಮ ಹೇಳ್ತಾನೆ. ಹೇಳು ಕಾಗಿರಾಮ.
ಎಲ್ಲ ಊರ್ಗಂಟಿವೆ ತಿಂದು ಬರ್ತಿ.
ಹ್ಞೂ
ಸೂಪರ್ ಮೀನು ಮಾತ್ರ ನಮ್ಮೂರಳ್ಳದ ಮೀನು ಸಿಕ್ಕದ್ವು, ಎಲ್ಲ ಸಿಕ್ಕದ್ವು, ಎಲ್ಲ ರೊಟ್ಟಿ ತಿನ್ಸಂದಿವಿ, ಹೋಗ್ಬೇಕು. ಬಾಯ್ ಬಾಯ್ ಎಲ್ಲರಿಗೆ.
ಹ್ಞೂ.
ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಹೊಡ್ರಿ. ಜೈ karadigudda boys.